ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಗಾಂಧಿನಗರ ಸರ್ಕಾರಿ ಶಾಲೆಗೆ ಕುಡಿಯುವ ನೀರಿನ ಘಟಕ ಕೊಡುಗೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಸಿಹಿ ಹಂಚಿ ಆತ್ಮಸ್ಥೈರ್ಯ ತುಂಬಿದ ಕೆಆರ್ ಸತ್ಯನಾರಾಯಣ. ಮಕ್ಕಳ ಉದ್ಯಾನವನ ಶೀಘ್ರವೇ ಆರಂಭ, ಚಾಮುಂಡಿ ಶಿವಕುಮಾರ್. ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದ ಸಮೀಪ ನೂತನವಾಗಿ ನಿರ್ಮಿಸಿರುವ ಗಾಂಧಿನಗರ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ನೌಕರ ಸಂಘದವರು ಕುಡಿಯುವ ನೀರಿನ ಘಟಕವನ್ನು ಕೊಡುಗೆಯಾಗಿ ನೀಡುವ ಮೂಲಕ ಸರ್ಕಾರಿ ಶಾಲಾ ಮಕ್ಕಳ ಆರೋಗ್ಯದತ್ತ ಗಮನ ಹರಿಸಿದ ವಿಶೇಷ ಕಾರ್ಯ ನಡೆದಿದೆ. ಸಂಘದ ಅಧ್ಯಕ್ಷ ಮಂಜುನಾಥ್ ಹಾಗೂ ಸಮಿತಿಯ ಸದಸ್ಯರು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ, ಪ್ರಚಾರ ಬಯಸದೆ ಆರ್ಒ ಘಟಕವನ್ನು ಹಾಕಿಸಿಕೊಡುವುದರ ಮೂಲಕ ಸರ್ಕಾರಿ ಶಾಲಾ ಮಕ್ಕಳ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಗುರುತರ ಕಾರ್ಯನಿರ್ವಹಿಸಿದ್ದಾರೆ.
ಗಾಂಧಿನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಬಿ ಡಿ ಎ ನೌಕರ ಸಂಘದವರು ಒಂದು ವಾಟರ್ ಫಿಲ್ಟರ್ ಕೊಟ್ಟಿದ್ರು. ಅದನ್ನ ಇವತ್ತು ಉದ್ಘಾಟನೆ ಮಾಡೋದಕ್ಕೆ ನಮ್ಮೂರಿನ ಹಿರಿಯರಾದ ಕೆ ಆರ್ ಸತ್ಯನಾರಾಯಣ ಅವರ ಮುಖಾಂತರ ಒಂದು ಸಿ ಎಂ ಸಿ ಸತ್ಯನಾರಾಯಣ ಈ ಥರ ಹರೀಶ್ ಅವರು ಈ ಥರ ಒಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅವರು ಹೇಳಿದ್ರು. ನಮ್ಮ ಸಮಾಜಮುಖಿ ಪತ್ರಕರ್ತರು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಇದರಲ್ಲಿ ಅತ್ಯಂತ ಕಾಳಜಿ ವಹಿಸಿ ರವಿ ಅವರು, ಮೋಹನ್ ಅವರು, ರುದ್ರಸ್ವಾಮಿ ಅವರು, ಪ್ರತಾಪ್ ಅವರು, ನವೀನ್ ಅವರು, ಪೈ ಅವರು, ಈ ಥರ ಎಲ್ಲರೂ ಒಂದು ಸಮಾಜಮುಖಿ ಕೆಲಸ ಮಾಡ್ತಾವ್ರೆ. ಇದರಲ್ಲಿ ಯಾರು ಹೆಸರು ಇದು ಕೀರ್ತಿಗೆ ಅಂತ ಯಾರೂ ಆಸೆ ಪಟ್ಟಿಲ್ಲ. ಇಲ್ಲಿ ಈ ನೂರಾರು ಮಕ್ಕಳಿಗೆ ಒಂದು ಗಂಟೆಗೆ ಮೂವತ್ತು ಲೀಟ್ರು ಇದು ಫಿಲ್ಟರ್ ಆಗ್ತದೆ ಇದು ನೀರು. ಈ ನೂರಾರು ಮಕ್ಕಳಿಗೆ ಒಂದು ಕುಡಿಯೋ ನೀರು, ಒಳ್ಳೆ ನೀರು ಸಿಗ್ಲಿ ಅನ್ನೋದು ಎಲ್ಲರೂ ಆಶೆ ಆಗಿತ್ತು. ಕೆ ಆರ್ ಸತ್ಯನಾರಾಯಣ ಅವರು ಇವತ್ತು ಬರ್ತಾ ಬರಬೇಕಾಯಿತು. ಅವರು ಒಂಬತ್ತು ಗಂಟೆಗೆ ಎಲ್ಲ ಒಂದು ಕೆಲಸ ಇರೋದ್ರಿಂದ ನಾಳೆ ನಾವು ಸ್ಕೂಲಿಗೆ ಭೇಟಿ ಮಾಡ್ತೀನಿ, ಮಕ್ಕಳಿಗೆಲ್ಲ ಸಿಹಿ ಹಂಚುತ್ತೀನಿ ಅಂತ ಹೇಳಿದ್ದಾರೆ.
ಕೆ ಆರ್ ಸತ್ಯನಾರಾಯಣ ಅವ್ರಿಗೂ ನಮಸ್ಕಾರ ಮಾಡ್ತೀನಿ. ನಮ್ಮ ಸಿ ಎಂ ಸಿ ಸತ್ಯನಾರಾಯಣ ಅವರು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ, ಸ್ಕೂಲ್ ಟೀಚರ್ಸ್ಗೆ, ಮಕ್ಕಳಿಗೆ ಎಲ್ಲರಿಗೂ ನಾವೊಂದು ಕೃತಜ್ಞತೆ ಹೇಳ್ತೀವಿ. ಆಮೇಲೆ ಈ ಒಂದು ಒಳ್ಳೆ ಕಾರ್ಯಕ್ಕೆ ಪ್ರೋತ್ಸಾಹ ಕೊಡುವಂಥ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳ್ತೀವಿ.
ದೇಶದ ಪ್ರಗತಿಯಲ್ಲಿ ಶಿಕ್ಷಣ ಮಹತ್ವದ ಪಾತ್ರ ವಹಿಸುವುದರಿಂದ ಮಕ್ಕಳಿಗೆ ಬಾಲ್ಯದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ದೊರಕಿದ್ರೆ ವಿದ್ಯಾವಂತರಾಗಿ ಜ್ಞಾನವನ್ನು ಸಂಪಾದಿಸಿ ಸಂಪಾದನೆ ಮಾಡಿಕೊಂಡು ಉತ್ತಮ ಜೀವನ ಕ್ರಮವನ್ನು ರೂಢಿಸ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ. ಅಂತಹ ಸಂದರ್ಭದಲ್ಲಿ ಕೆಲವು ಮಹನೀಯರುಗಳು ಅಂದರೆ ಬಿ ಡಿ ಎ ನೌಕರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಸರ್ಕಾರಿ ಶಾಲೆಗೆ ಕುಡಿಯುವ ನೀರಿನ ಫಿಲ್ಟರ್ನ ನೀಡಿ ಒಂದು ಬಹುದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ಯಾಕಂದರೆ ಮಕ್ಕಳ ಆರೋಗ್ಯ ಮುಖ್ಯ, ಆರೋಗ್ಯವಂತರಾಗಿದ್ದರೆ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ನಿಟ್ಟಿನಲ್ಲಿ ನಮ್ಮ ನೌಕರ ಸಂಘ ನೀಡತಕ್ಕಂಥ ಒಂದು ಸಹಕಾರವನ್ನು ತುಂಬು ಹೃದಯದಿಂದ ಸ್ಮರಿಸಿಕೊಂಡು ಅವ್ರಿಗೂ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಮಕ್ಕಳು ಕೂಡ ಆ ಒಂದು ಈ ಪ್ರಯೋಜನ ಪಡೆದುಕೊಂಡು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಒಳ್ಳೆ ಸಮಾಜನ ನಿರ್ಮಾಣ ಮಾಡಲಿಕ್ಕೆ ಪ್ರೇರಣೆ ಆಗಲಿ ಅಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಈ ಗಾಂಧಿನಗರ ಗೌರ್ಮೆಂಟ್ ಶಾಲೆಯಲ್ಲಿ ಹುಡುಗರಿಗೆ ಕುಡಿಯೋಕ್ಕೆ ವಾಟರ್ ಫಿಲ್ಟ್ರು ಹಾಕ್ಸಿದ್ದಾರೆ ನಮ್ಮ ಬಿ ಡಿ ಇವರು ಮಂಜುನಾಥ್ ಅವರು. ಅವ್ರಿಗೆ ಈ ಈ ನ್ಯೂಸ್ ಮುಖಾಂತರ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಈ ಒಂದು ಶಾಲೆಗೆ ನಮ್ಮ ಚಾಮುಂಡಿ ಶಿವಕುಮಾರ್ ಸರ್ ಅವರು ಹಲವಾರು ಈ ಶಾಲಾ ಕಟ್ಟಡದಿಂದ ಹಿಡಿದು ಈ ಮಕ್ಕಳಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಬಹಳ ಪ್ರಯತ್ನ ಮಾಡಿ ಇವತ್ತು ಫಿಲ್ಟರ್ ಸಹ ಅವ್ರ ಮುಖಾಂತರನೇ ಇಲ್ಲಿ ಹಾಕಿದ್ದಾರೆ. ಇದಕ್ಕೆ ನಮ್ಮ ಹಿರಿಯ ಮುಖಂಡರಾದ ಕೆ ಆರ್ ಸತ್ಯಣ್ಣ ಅವರು ಬರಬೇಕಾಗಿತ್ತು, ಅವರು ಸಿಟಿಯಲ್ಲಿ ಇರೋದ್ರಿಂದ ನಾಳೆ ಬರ್ತಾರೆ. ಹಾಗೂ ನಮ್ಮ ಸ್ನೇಹಿತರಾದ ಸಿ ಎಂ ಸತ್ಯನಾರಾಯಣ ಅವರು ಬಂದಿದ್ದಾರೆ. ಹಾಗೂ ಎಲ್ಲ ಪತ್ರಕರ್ತರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇತ್ತೀಚೆಗೆ ನಮ್ಮ ಪತ್ರಕರ್ತರು ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ಪತ್ರಕರ್ತರು ಇದೇ ತರ ಕೆಂಗೇರಿ ಭಾಗದಲ್ಲಿ ಹಲವಾರು ಕಾರ್ಯಕ್ರಮ ಇವ್ರ ಕಡೆಯಿಂದ ಆಗಲಿ ಅಂತ ನಿಮ್ಮ ಚಾನೆಲ್ ಮುಖಾಂತರ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ ಶಾಲೆಗೆ ಶಾಲೆಯನ್ನು ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರು ನಮಗೆ ಹೊಸ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಹಾಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಸಹ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೂ ಈಗ ಮಕ್ಕಳಿಗೆ ಕುಡಿಯುವ ನೀರಿಗೋಸ್ಕರ ಕಾವೇರಿ ನೀರನ್ನ ಫಿಲ್ಟ್ರ್ ಕಾವೇರಿ ನೀರಿಗೆ ಫಿಲ್ಟ್ರ್ ಹಾಕಿ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಮಕ್ಕಳು ಶುದ್ಧವಾದ ನೀರನ್ನು ಕುಡಿದು ಆರೋಗ್ಯವನ್ನು ಕಾಪಾಡಿಕೊಂಡು ಒಳ್ಳೆಯ ವಿದ್ಯಾಬುದ್ಧಿಯನ್ನು ಕಲಿಬೇಕು ಅಂತ ಹೇಳಿ ಮತ್ತು ಮಕ್ಕಳಿಗೆ ಮತ್ತು ನಮ್ಮ ಶಾಲೆಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಶುದ್ಧ ಕುಡಿಯುವ ನೀರಿನ ಯಂತ್ರವನ್ನು ಅಳವಡಿಸಿ ಪೂಜೆ ಮಾಡಿದ ಸಂದರ್ಭದಲ್ಲಿ ಮಾಜಿ ಪುರಸಭಾ ಸದಸ್ಯ ಎನ್ ಸತ್ಯನಾರಾಯಣ, ಸಿಎಂಸಿ ಕೇಬಲ್ ಹರೀಶ್ ಗುರು ಹಾಗೂ ಶಾಲೆಯ ಕಟ್ಟಡದ ನಿರ್ಮಾಣಕ್ಕೆ ಪೂರ್ಣ ನೇತೃತ್ವ ವಹಿಸಿದ್ದ ಚಾಮುಂಡಿ ಶಿವಕುಮಾರ್, ಸಮಾಜಮುಖಿ ಪತ್ರಕರ್ತರಾದ ರುದ್ರಸ್ವಾಮಿ, ಮೋಹನ್, ರವಿ, ನವೀನ್, ವೆಂಕಟೇಶ್ ಪೈ, ಪ್ರತಾಪ್, ರೇಣುಕಾ ಪ್ರಸಾದ್ ಉಪಸ್ಥಿತರಿದ್ದರು. ಬಿಡಿಎ ನೌಕರ ಸಂಘದ ಅಧ್ಯಕ್ಷ ಆರ್ ಮಂಜುನಾಥ್, ಉಪಾಧ್ಯಕ್ಷ ರಂಗನಾಥ್, ಕಾರ್ಯದರ್ಶಿ ಶಿವಶಂಕರ್ ಹಾಗೂ ಸಂಘದ ಪದಾಧಿಕಾರಿಗಳು ಬಿಡಿಎನ ಸೋಮಶೇಖರ್ ಹಾಗೂ ಅವರ ಸಹೋದ್ಯೋಗಿಗಳ ಪ್ರಾಮಾಣಿಕ ಕಾರ್ಯನಿರ್ವಹಣೆ ಹಲವಾರು ಮೆಚ್ಚುಗೆಗೆ ಪಾತ್ರವಾಗಿದೆ. ಕೆಂಗೇರಿ ಪುರಸಭೆಯ ಮಾಜಿ ಅಧ್ಯಕ್ಷ ಕೆಆರ್ ಸತ್ಯನಾರಾಯಣ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದೇ ವಿರಳ. ಇಂದು ಗಾಂಧಿನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಶಾಲಾ ಮಕ್ಕಳಿಗೆ ಸಿಹಿ ಹಂಚುವ ಮೂಲಕ ಆತ್ಮಸ್ಥೈರ್ಯ ತುಂಬಿದರು. ಬಹುತೇಕ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುವ ಕೆಆರ್ ಸತ್ಯನಾರಾಯಣ ನೇರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಇತ್ತೀಚೆಗೆ ವಿರಳ. ಆದರೆ ಸರ್ಕಾರಿ ಮಕ್ಕಳ ಆತ್ಮಸ್ಥೈರ್ಯ, ಸರ್ಕಾರಿ ಶಾಲೆಯ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಬೆಂಬಲ ಸೂಚಿಸುವ ದೃಷ್ಟಿಯಿಂದ ಕೆಆರ್ ಸತ್ಯನಾರಾಯಣ ಇಂದು ಭಾಗವಹಿಸಿದ್ದರು.
ವಿಡಿಯೋ ಮಾಡೋಣ ಅದು ಕೊಡೋದು. ಇಲ್ಲ ಕೊಡೋಣ ಸರ್, ಎರಡು ಕೊಟ್ಟೆ. ಈ ಹುಡುಗಿ ಚೆನ್ನಾಗಿ ಆಟ ಹೇಳ್ತಾರೆ ಸರ್.
ಆಗ್ತಾರೆ ಸರ್. ಇವಾಗ ಅರವತ್ತೈದಿದೆ.
ನಿಮಗೂ ಹೆಸರು ಬರಬೇಕು, ಕಟ್ಟಿಸಿದವ್ರಿಗೂ ಹೆಸರು ಬರಬೇಕು.
ಹೌದು ಸರ್, ನಿಜ ನಿಜ ಸರ್, ಹೌದು.
ಒಂದು ಸರ್ಕಾರಿ ಶಾಲೆ
ಹೌದು, ಅದು ಈ ಮಟ್ಟದಲ್ಲಿ ಕಟ್ಸ್ಕೊಟ್ಟಿದ್ದಾರೆ ಅಂದ್ರೆ ತುಂಬ ಅಪ್ರಿಷಿಯೇಟ್ ಮಾಡಬೇಕಾದ ವಿಷಯ. ಮತ್ತೆ ಸರ್ ನಾವು ಕೃತಜ್ಞರಾಗಿರ್ಬೇಕು ಸರ್ ಇರೋವರೆಗೂ ನಾವು ಮಕ್ಕಳಿಲ್ಲ.
ಆಮೇಲೆ ಅವ್ರು ಅವ್ರು ಆಮೇಲೆ ಜೊತೆಗೆ ಅವ್ರು ಯಾವುದೇ ಸರ್ಕಾರಿ ಫಂಡ್ ತಂದಿಲ್ಲ, ನಿಮ್ಮ ಮನಸ್ಸಲ್ಲಿ ಇರಲಿ.
ಹೌದು ಸರ್, ಇಲ್ಲ, ಹೌದು ಹೌದು ಸರ್, ನಿಜ ಸರ್ ಅದು. ಸರ್ ಸರ್ಕಾರಿ ಫಂಡ್ ಬಂದಿರೋದು ರಿಟರ್ನ್ ಹೋಗಿದೆ
ಆನ್ ಮಾಡ್ತೀವಿ ಆದ್ಮೇಲೆ ಬರುತ್ತೆ.
ಒಂದು ಗ್ಲಾಸ್ ಕೊಡ್ರಪ್ಪ, ಗ್ಲಾಸ್ ಒಂದು
ಗ್ಲಾಸು ಮೇಡಮ್, ಸ್ಟೀಲ್ ಗ್ಲಾಸ್.
ಸರ್, ಅಲ್ಲೇ ಇದೆ ಸರ್.
ಬನ್ನಿ ಬನ್ನಿ.
ಸ್ವಿಚ್ ಆನ್ ಮಾಡಿ, ಆನ್ ಮಾಡಿದ್ದೆ ಇಲ್ಲ, ಆನ್ ಮಾಡಿದ್ದೆ.
ಮಾಡ ಬಂದೇ ಇಲ್ಲ.
ನೀನೊಂದು ನನ್ನ ಜೊತೆ ಇಡೋಣ. ಓಕೆ, ಗಾಡ್ ಬ್ಲೆಸ್ you. ದೇವರು ಒಳ್ಳೇದು ಮಾಡಲಿ, ಮಕ್ಕಳು ಎಲ್ಲ ಒಳ್ಳೆ ನೀರು ಕುಡ್ದು.
ಅಲ್ಲಾಡ್ತೈತೆ ಬಾಕ್ಸ್ ಅದು, ಸ್ವಿಚ್ ಬಾಕ್ಸ್. ಅದನ್ನ ಆ ಕಡೆ ತಿರ್ಸೋಣ.
ನೀರು.
ಚಪ್ಪಲಿ ಹಿಡೀರಿ ಎಲ್ಲರೂ.
ಎಲ್ಲ ಚಪ್ಪಳಿ ಹೊಡೀರಿ. Good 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 good. ಆಯ್ತಾನಪ್ಪ? ಎಲ್ಲರೂ ಶುಚಿಯಾದ ನೀರು ಕುಡ್ದು ಎಲ್ಲ ಎಲ್ಲ ಸ್ಕೂಲ್ ಕರೆಕ್ಟಾಗಿ ಬರಬೇಕು, ಗೊತ್ತೀರಾ? ಹಾ, ಗುಡ್ ಗುಡ್, ಬಾ.
ಹಾಂ,
ಗುಡ್. ಹಾ, ಆಯ್ತಾ? ಹಾ, ಯಾರಮ್ಮ? ಹಾ, ಯಾರು ಕುಡ್ದಿಲ್ಲ?
ನಿಮ್ಗೇನಾ ಪಾಪ ಇವಂಗಂತ. ಹಾಂ, ಹೋಗ, ನಿಮ್ಮ ಮುಂದೆ ಹೋಗ, ಕೊಡ್ತಾರೆ.
ಹಾ, ಖುಷಿ ಹುಡುಗರಿಗೆ.
ಈ ಕುರಿತು ಚಾಮುಂಡಿ ಶಿವಕುಮಾರ್ ಮಾತನಾಡಿ ಸತ್ಯನಾರಾಯಣ ಅವರ ಮೆಚ್ಚುಗೆಯ ನುಡಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು.
ಕಾರ್ಯಕ್ರಮ ಏನಂದರೆ, ನಮ್ಮ ಈ ಒಂದು ಗಾಂಧಿನಗರ ಶಾಲೆಯ ಒಂದು ಇವರು ಇದ್ದಾರಲ್ಲ, ಮಕ್ಕಳಿಗೆ ಒಂದು ನೈತಿಕ ಸ್ಥೈರ್ಯ, ಈ ಊರ ಊರಿನವರೆಲ್ಲ ಜೊತೆಯಾಗಿ ನಿಮಗೆ ಸಪೋರ್ಟಿವ್ ಆಗಿದ್ದೀವಿ ಅಂದ್ಬಿಟ್ಟು ನಮ್ಮ ಮಾಜಿ ಪುರಸಭಾಧ್ಯಕ್ಷರಾದ ಕೆ ಆರ್ ಸತ್ಯನಾರಾಯಣ ಅವರು ಬಂದರು, ನೀರು ಕೊಟ್ಟರು. ಅವ್ರಿಗೊಂದು ಸಮೋಸ, ಒಂದು ಜಾಂಗೀರು ಇದನ್ನು ಒಂದು ಹಂಚಿಕೆ ಮಾಡಿ ಈ ಒಂದು ಸ್ಕೂಲ್ಗೋಸ್ಕರ ನಾವು ಏನು ಬೇಕಾದ್ರೂ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟರು. ಯಾವಾಗ ಬೇಕಾದರೂ ನಾನು ಇಷ್ಟು ವರ್ಷ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ, ಇದು ಚಾಮುಂಡಿ ಶಿವಕುಮಾರ್ ಅವರು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾವ್ರೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಇನ್ನು ಮುಂದೆ ಈ ಸ್ಕೂಲ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಅವರು ಒಂದು ಮಾತು ಹೇಳ್ಬಿಟ್ಟು ಹೋದರು. ಆಮೇಲೆ ಇಲ್ಲಿ ಏನಂದರೆ, ಸಮಾಜಮುಖಿ ಪತ್ರಕರ್ತರು ನಾವು ಈ ಥರ ಒಂದು ಮನವಿ ಮಾಡಿದ್ವಿ. ಗಾಂಧಿನಗರ ಸರ್ಕಾರಿ ಶಾಲೆ ಮಾ ಹೆಂಗೋ ಮಾಡಿಬಿಟ್ವಿ, ಸರ್ಕಾರಿ ಶಾಲೆ ಜೊತೆಗೆ ಆ ಮಕ್ಳಿಗೊಂದು ಆಟದ ಮೈದಾನ ಆದರೆ, ಅಂದರೆ ಚಿಲ್ಡ್ರನ್ಸ್ ಪಾರ್ಕ್ ಆದರೆ, ಈ ಸ್ಕೂಲ್ ಹಿಂಭಾಗದಲ್ಲಿ ಹೆಂಗಿದ್ರು ಪಾರ್ಕ್ ಜಾಗ ಇದೆ, ಅದನ್ನು ಮಾಡಿಕೊಡಿ ಅಂತ ನಾವು ಶಾಸಕರಾದ ಎಸ್ ಟಿ ಎಸ್ ಅವರಲ್ಲಿ ಕೇಳಿದ್ವಿ. ಅವ್ರೇನು ಹೇಳಿದ್ರು, ಇವತ್ತು ಬೆಳಿಗ್ಗೆ ಇಂಜಿನಿಯರು ಇವರೆಲ್ಲ ಬಂದಿದ್ದರು, ಅಳತೆ ಮಾಡಿ ಒಂದು ಎಸ್ಟಿಮೇಟ್ ರೆಡಿ ಮಾಡ್ತಾ ಇದ್ದಾರೆ, ಈ ಒಂದು ಅನೌನ್ಸ್ ಮಾಡಿ ಅಂತಲೂ ಹೇಳಿದ್ರು. ಈ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಖಂಡಿತ ಈ ಸ್ಕೂಲ್ಗೆ ಒಂದು ಚಿಲ್ಡ್ರನ್ಸ್ ಪಾರ್ಕ್ ಆಗ್ತದೆ. ಆಮೇಲೆ ಸ್ಕೂಲ್ಗೆ ಚಿಲ್ಡ್ರನ್ಸ್ ಪಾರ್ಕ್ ಆದರೂ ಕೂಡ ಈ ಸುತ್ತಮುತ್ತ ಇರುವಂಥ ಬಡಾವಣೆ ಮಕ್ಳಿಗೂ ಕೂಡ ಅದು ಸೌಲಭ್ಯ ಸಿಗಬೇಕು ಅಂದ್ಬಿಟ್ಟು ಆ ಕಡೆನೂ ಒಂದು ಗೇಟ್ ಇಡ್ತಾ ಇದ್ದಾರೆ, ಸ್ಕೂಲಿಂದನೂ ಒಂದು ಗೇಟ್ ಇಡ್ತಾ ಇದ್ದಾರೆ, ಒಂದು ಚಿಲ್ಡ್ರನ್ಸ್ ಪಾರ್ಕ್ ಆಗ್ತಾಯಿದೆ. ಒಂದು ಎಲ್ಲರೂ ಈ ನಮ್ಮ ಸಮಾಜಮುಖಿ ಪತ್ರಕರ್ತರು, ಸಾರ್ವಜನಿಕರು ಮತ್ತು ಈ ಕೆ ಆರ್ ಎಸ್ ಅಂತ ಹಿರಿಯರು ಎಲ್ಲರೂ ಒಂದು ಸೇರಿದ್ರೆ ನಾವೇನನ್ನ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಾಗ್ತದೆ. ಇದು ಒಂದು ಉದಾಹರಣೆ ಆಗ್ತದೆ. ನಮ್ದು ಏನೇ ಒಂದು ಒಳ್ಳೆ ಕಾರ್ಯ ಮಾಡಿದ್ರು ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ, ಅದು ನಮಗೆ ತುಂಬ ಸಂತೋಷ ಆಗ್ತದೆ. ಇವಾಗ ಶಾಸಕರಿಗೂ ನಿಮ್ಮ ಪರ ನಿಮ್ಮ ಮೂಲಕ ಒಂದು thanks ಹೇಳ್ತೀವಿ. ಒಂದು ಈ ಬಡ ಮಕ್ಳಿಗೆ ಶಾಲೆ ಒಂದು ಮಾತ್ರ ಅಲ್ಲ, ಅವ್ರಿಗೆ ದಿನ ಆಟ ಆಡೋದಕ್ಕೆ ದೈಹಿಕ ಒಂದು ಇದೂ ಮುಖ್ಯ, ಫಿಸಿಕಲ್ ಆ್ಯಕ್ಟಿವಿಟಿ, ಅದಕ್ಕೂ ಒಂದು ಮಕ್ಕಳು ಪಾರ್ಕ್ ಮಾಡಿಕೊಡ್ತಾ ಇದ್ದೀರಾ. ನಿಮಗೆ ಇಡೀ ಕೆಂಗೇರಿ ಉಪನಗರ, ಕೆಂಗೇರಿ ಜನರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ಅಂತ ಶಾಸಕರು ತಿಳಿಸ್ತಾ ಇದ್ದೀನಿ ಸರ್.
ರಾಜಕೀಯ ಮುಖಂಡ ಕೇಬಲ್ ಹರೀಶ್ ಕುಮಾರ್ ಕೆಆರ್ ಸತ್ಯನಾರಾಯಣ ಆಗಮಿಸುವ ಮೂಲಕ ನಮಗೆ ಹಾಗೂ ಮಕ್ಕಳಿಗೆ ಧೈರ್ಯ ತುಂಬಿದ್ದಾರೆ. ಅವರ ಸಹಕಾರಕ್ಕೆ ಕೃತಜ್ಞತೆ ಎಂದು ಹೇಳಿದರು.
ಇಲ್ಲಿ ನಮ್ಮ ಕೆಂಗೇರಿ ಗಾಂಧಿನಗರ ಗೌರ್ಮೆಂಟ್ ಶಾಲೆ ಇಲ್ಲಿ ಆಗಿ ಸುಮಾರು ಒಂದು ಮೂರು ತಿಂಗಳಾಗಿದೆ. ಈ ಶಾಲೆಗೆ ಚಾಮುಂಡಿ ಶಿವಕುಮಾರ್ ಸಾರು ಹಾಗೂ ಪತ್ರಕರ್ತರು ಸೇರಿ ಹಲವಾರು ಹೋರಾಟ ಮಾಡಿ ನಮ್ಮ ಯಶವಂತಪುರ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಯಾರೇ ಆಗಲಿ ಹೋಗಿ ಅವ್ರ ಹತ್ರ ಹಿಂಗೆ ಈ ಯಶವಂತಪುರ ಕ್ಷೇತ್ರದಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಆಗಬೇಕು ಅಂದರೆ ಮೊದಲು ಮುಂದೆ ಇರ್ತಾರೆ. ಯಾಕಂದರೆ ಈ ಶಾಲೆ ಆಗ್ಬೇಕಾದ್ರೆ ಅವರು ಒಂದು ಲೆಟ್ರು ಕೊಟ್ಟು ಈ ಶಾಲೆ ಬಿ ಡಿ ಎ ಜಾಗನ ಒಂದು ಸ್ಕೂಲ್ ಮಾಡೋಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಹಾಗೂ ಇವತ್ತು ಶಾಲಾ ಮಕ್ಕಳಿಗೆ ಪಾರ್ಕ್ ಇರಲಿಲ್ಲ. ಶಿವಕುಮಾರ್ ಸಾರು ಹಾಗೂ ಪತ್ರಕರ್ತರು ಎಲ್ಲರೂ ಹೇಳಿದ್ದಕ್ಕೆ ಬಿ ಡಿ ಅಧಿಕಾರಿ ಕರೆಸಿ ಹಿಂದೆಗಡೆ ಪಾರ್ಕ್ ಮಾಡೋಕ್ಕೆ ಹೇಳಿದ್ದಾರೆ. ಅದು ಅತಿ ಶೀಘ್ರದಲ್ಲೇ ಆಗುತ್ತೆ. ಹಾಗೆ ಪತ್ರಕರ್ತರು ಹಲವಾರು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಕೆಂಗೇರಿ ಉಪನಗರದಲ್ಲಿ ಮೊನ್ನೆ ಆ ಗಾಂಧೀಜಿ ಬಾವಿ ಇದು ತೊಂಬತ್ತು ವರ್ಷ ಆಗಿತ್ತು, ಅದು ಒಂದು ಕಾರ್ಯ ಮಾಡಿದ್ರು ನಮ್ಮ ಪತ್ರಕರ್ತರು. ಹೀಗೆ ಹಲವಾರು ಕಾರ್ಯಕ್ರಮ ಮಾಡ್ತಾರೆ. ಎಲ್ಲ ಪತ್ರಕರ್ತರಿಗೂ ಈ ಚಾನೆಲ್ ಮುಖಾಂತರ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಶಿವಕುಮಾರ್ ಸಾರ್ಗೂ ಧನ್ಯವಾದ ಹೇಳ್ತೀನಿ. ಹಾಗೂ ಇವತ್ತು ನಮ್ಮ ಗುರುಗಳಾದ ಕೆ ಆರ್ ಸತ್ಯನಾರಾಯಣ ಅವರು ಬಂದಿದ್ದರು, ಬಂದು ಎಲ್ಲರಿಗೂ ಸಿಹಿ ಹಂಚಿ ಹೋಗಿದ್ದಾರೆ. ಅವ್ರು ಯಾವುದೇ ಕಾರ್ಯಕ್ರಮ ಬರ್ತಾರಲ್ಲ, ಇವತ್ತು ಬಂದರು. ಯಾಕೆಂದರೆ ಇದು ಶಾಲೆ ಒಂದಾಗಿದೆ ನಮ್ಮ ಊರಲ್ಲಿ ಅಂತ ಬಂದಿದ್ದಾರೆ. ಅವರು ಮುಂದೆ ಇಂಥ ಒಳ್ಳೆ ಕಾರ್ಯಕ್ಕೆ ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಚಾನೆಲ್ ಮುಖಾಂತರ ಕೇಳ್ಕೊತೀನಿ.
ಐವತ್ತೈದು ಹಿಂಗೆ.
ಐವತ್ತೈದು.
ಹಿಂಗೆ ಎಂಬತ್ತೆಂಟು ಐವತ್ತೈದು.
ಎಂಬತ್ತೆಂಟು.
ಇವಾಗ ನೀವು ಅದು ಕ್ರಾಸ್ ಆಗಿ ತಗೊಂಡ್ಬಿಡ್ತೀರಾ ಅಲ್ಲಿ ಇದು ಡ್ರಿಲ್ ಮಾಡುವಾಗ ಬೆಂಡಾಗಿ?
ಇಲ್ಲಿ ಬೇರೆ.
ಅದು ಹೆಂಗಿರುತ್ತೆ ಹಂಗೆ ಬರುತ್ತೆ.
ಇಲ್ಲಿ ಇಲ್ಲಿ ಇದೆಯಲ್ಲ ಸ್ವಲ್ಪ ಇದು, ಅದೇನ್ ಮಾಡ್ತೀವಿ?
ಯಾವ್ದು ಹೇಳಿ?
ಇಲ್ಲಿ ಬಾತ್ರೂಮ್ ತರ ಏನೋ ಬಂದಿದೆಯಲ್ಲ.
ಈಗ
ಅದು ನೀವು ಡಿಸೈಡ್ ಮಾಡಿ, ಅದು ಇನ್ ಕೇಸ್
ಈಗ ವರ್ಕ್ ಮಾಡಕ್ ಬರ್ತಾರಲ್ಲ, ಅವಾಗ ನೀವು ಯಾವ ತರ ರಿಮೂವ್ ಮಾಡಿಸಿ ಅಂತ
ಇಲ್ಲ ಹಿಂಗೆ ಬೇರೆ ತರ ಇದು ಮಾಡೋದು.
ಇಲ್ಲ ಅಂತ ಹೇಳಿದ್ರೆ ಅವ್ರು ಕೆಳಗಡೆಯಿಂದ ಅರ್ತ್ ವರ್ಕ್ ಮಾಡ್ಕೊಂಡು ಎಸ್ ಎಸ್ ಎಂ ಕೋರ್ಸ್ ಹಾಕೊಂಡು ತಿರ್ಗಾ
ಇವಾಗ ಅದು ಇರ್ಲಿ ಅಂದ್ರೆ ನೀವು ಹಿಂಗ್ ಮಾಡಿ ಬೆಂಡಾಗಿ ತಗೋತೀರಾ?
ಹ್ಮ್. ಅದ್ ಹಂಗೆ ತಗೋಬೇಕು.
ಕಾಂಟ್ರಾಕ್ಟ್ ನೀವು ಹೆಂಗ್ ಹೇಳ್ತಾರೆ
ಕಾಂಟ್ರಾಕ್ಟರ್ ಹೆಂಗ್ ಹೇಳ್ತಾರೆ, ನೀವು ಹಂಗೆ ಕೆಲಸ ಮಾಡ್ತಾರೆ.
ಅದ್ರ ಬದಲು ತೆಗಿಬೋದಲ್ಲ, ಅದೇನಕ್ಕೆ ಸುಮ್ಮನೆ?
ಆ ಮಲ್ಲಿಗೆ ಹೇಳ್ಬಿಡ್ರಿ ಒಂದ್ ಮಾಡ್ರಿ ಅದು ಏನಪ್ಪ ಅದು?
ಇದು ಮಾತ್ರ ಇದು ಗೇಟ್ ಎಲ್ಲೆಲ್ಲಿ ಬೇಕು? ಇಲ್ಲೊಂದು ಗೇಟ್, ಅಲ್ಲೊಂದು ಗೇಟಾ?
ಆ ಕಡೆನೂ ಅಷ್ಟೇ ಅದು.
ಎರಡು ಗೇಟ್.
ಚೆನ್ನಾಗಿ ಬರಲ್ಲ ಸರ್.
ಏನ್ ಸರ್, ಗೇಟ್ ಎಲ್ಲೆಲ್ಲಿ ಬೇಕು? ಎರಡು ಗೇಟಾ? ಅಲ್ಲೊಂದು ಇಲ್ಲೊಂದು.
ರೋಡ್ ರೋಡ್ ಸೈಡ್ ಒಂದು ಗೇಟ್.
ಗಾಂಧಿನಗರದ ಸರ್ಕಾರಿ ಶಾಲೆಯ ಹಿಂಭಾಗ ಇರುವ ಉದ್ಯಾನವನವನ್ನು ಶೀಘ್ರವೇ ಅಭಿವೃದ್ಧಿಗೊಳಿಸಿ ಸರ್ಕಾರಿ ಶಾಲಾ ಮಕ್ಕಳ ಆಟಕ್ಕೆ ಹಾಗೂ ಸುತ್ತಮುತ್ತಲಿನ ನಿವಾಸಿಗಳ ಮಕ್ಕಳ ಉಪಯೋಗಕ್ಕೆ ಲೋಕಾರ್ಪಣೆಯಾಗಲಿದೆ ಎಂದು ಚಾಮುಂಡಿ ಶಿವಕುಮಾರ್ ಈ ಸಂದರ್ಭದಲ್ಲಿ ತಿಳಿಸಿದರು. ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಅತ್ಯಂತ ಆಸಕ್ತಿ ವಹಿಸಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಅವರಿಗೆ ಧನ್ಯವಾದಗಳು ಎಂದು ತಿಳಿಸಿದರು.